10 ರೂಪಾಯಿಗೊಂದು, 10 ರೂಪಾಯಿಗೊಂದು, 10 ರೂಪಾಯಿಗೊಂದು, 10 ರೂಪಾಯಿಗೊಂದು ವ್ಯಾಪಾರ ಮಾಡ್ತಾ ಇದೆ ನೋಡಿ ನಮ್ಮ ಹೆಣ್ಣು. ಏನು ತಗೊಂಡ್ರು 10 ರೂಪಾಯಿಗೊಂದು ಅಲ್ವಾ ಶಾಲಿ? ಫ್ರೂಟ್ಸ್, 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 ಇಲ್ಲೆಲ್ಲ ಫುಲ್ಲು ಫ್ರೂಟ್ಸ್, ಏನಿಲ್ಲ. ಇವು ಈ ಥರದವು.
ಇದು 35, 35 ರೂಪಾಯಿ.
ತಗೊಳಕ್ಕ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ.
ಹಿಂಗ್ ನಿಂತಿರೋದೆಲ್ಲಾನು ತೆಗ್ದು ಹಾಕಾರ.
Welcome.
ಅದೇನ್ ಯೂಟ್ಯೂಬ್ ಚಾನಲ್ ಬೆಲೆ ಬೇಡವಾ ವಿಡಿಯೋಗೆ?
ನಿಮ್ನೆಲ್ಲಿ ಹಿಡ್ದಿದ್ದಾನು?
ಸರಿ, ನಿನ್ನನ್ನೇ ಹಿಡ್ಕೊಳ್ಳಿ.
ಬೇಡ, ಅವಳನ್ನ ನೋಡು, ಇಟ್ಕೊಂಡ್ ಮಾತಾಡ.
ಓಯ್, ನನ್ ಮುಂದಕ್ಕೆ ಬಂದು ಹಿಡ್ಕೊಂಡು ನೀನ್ ನನ್ನ ಹಿಡಿದೆ, ನೀನ್ ಯಾರು ಹಿಡ್ದಾರ ಅಂತ.
ಅಲ್ಲೋ, ನಾನು ನಿಮ್ನ ತೋರಿಸ್ಬಿಟ್ಟು ಹಲೋ, ಹಾಯ್, ನಮಸ್ಕಾರ ಫ್ಯಾಮ್ ಅಂದನ.
ನೀನ್ ಫೋನ್ ಹಿಡ್ದಿರೋದು ಎಲ್ಲಿಗೆ ಇದು?
ಹಾ, ಇವಾಗ ಹಿಡಿತಾ ಇದ್ದೀನಿ.
ನನ್ಗೆ ಹಿಡ್ದಂಗೆ ಹಿಡ್ದಿದ್ಯಾ?
ಇಷ್ಟು ಮಾತಾಡೋದ್ಮೇಲೆ ಹಿಡಿದೇ ಇರ್ತೀನ.
ಬೇಡ ಬೇಡ, ಆ ಕಡೆ ಕಡೆ.
ಆಮೇಲೆ ಯಾರೋ ನಮ್ಮ ಬಾವನ್ ಫ್ರೆಂಡ್ ವರುಣ್ ಅನ್ನೋರು, ಅರುಣ, ಗಣೇಶ್ ತೋರಿಸಿ, ಗಣೇಶ್ ತೋರಿಸಿ.
ವರುಣ ಅಲ್ಲ, ಅರುಣ.
ಹೋ, ಗಣೇಶ್ ಅಲ್ಲ, ನಿಮ್ ಸಿಸ್ಟರ್ ಹಸ್ಬೆಂಡ್ ಗಣೇಶ್ನ ತೋರಿಸಿ ಅಂತೀರಲ್ಲ, ನೋಡಿ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತಾ ಇದ್ದೀನಿ.
ಇವರೇ ನಮ್ ಸಿಸ್ಟರ್ ಹಸ್ಬೆಂಡ್ ಅವನು.
ಇವರೇ ನಮ್ಮ ಸಿಸ್ಟರ್ ಹಸ್ಬೆಂಡ್ ಗಣೇಶ್ ಅವರು.
ನೀನೇನ್ ತೋರ್ಸ್ಬೇಡ ಹೋಗು.
ಆಯ್ ಮಾಡಿ ಹೋಗಿ ನಿಮ್ ಫ್ರೆಂಡ್ ಇಲ್ಲಿಂದ.
ಮಾಡಲ್ಲ.
ಪಾಪ ಮೊನ್ನೆ ಟ್ರಿಪ್ ಹೋಗಿದಾಗ ಹಾಕಿದೀವಲ್ಲ, ಫೈನಲಿ ಹೆಂಗೋ ಹಾಕಿದಿರಲ್ಲ ವಿಡಿಯೋನ ಅಂತ ಹಾಕೋರೆ ಪಾಪಚೆ, ಅಷ್ಟ್ ಇಷ್ಟ ಪಡ್ತಾರೆ ನಿಮ್ನ.
ಮಾಡಿದ್ರು ವಿಡಿಯೋ.
ನಾನು ಪ್ಲಾಂಟ್ ತಗ ಹೋದಾಗ್ಲೇ ಆ ಹೇಳ್ತೀನಿ, ಹೋಗು.
ಅಲ್ಲ, ಅವ್ರಿಗೆ ವಿಡಿಯೋದಲ್ಲಿ ನಿಮ್ ನೋಡಕ್ ಆಸೆ ಅಂತೆ, ವಿಡಿಯೋದಲ್ಲಿ ನಿಮ್ ಜೊತೆ ಮಾತಾಡಕ್ ಆಸೆ ಅಂತೆ.
ವಾಟ್? ಬೇಡ ಬೇಡ, ಅವನೇ ವಿಡಿಯೋ ತೆಗಿತಾನೆ ಹೋಗು.
ಏನಾದ್ರೂ ಹೇಳ್ತೀರಾ ವಿಡಿಯೋ ಮೂಲಕ ಅವ್ರಿಗೆ?
ನೀನು ಈ ಅವತಾರದಲ್ಲೆಲ್ಲ ಹಾಕ್ಬೇಡ, ಹೋಗು ಸುಮ್ನೆ.
ಏ, ಚೆನ್ನಾಗ್ ಕಾಣಿಸ್ತಾ ಇದೀರಿ ಬಿಡಿ, ಯಾವಾಗಿದ್ರು ನಮ್ ಭಾವ ಹೀರೋ ತರ.
ಅಯ್ಯೋ ಬಿಡು.
ನಾವ್ ಹೀರೋ ತರಾನೇ ಫೀಲ್ ಮಾಡ್ತೀವಿ ನಮ್ ಭಾವನ ಯಾವಾಗ್ಲೂ ಕೂಡ.
ಏಯ್ ಬೇಗ ಬಾ.
ಯಾವ್ದ ನಿಂತ್ಕೊಂಡ್ ಮಾತಾಡಕ್ ಕೂತಿದ್ದಾನೆ. ಬೇಗ ಬಾ, ಬೇಗ ಬಾ ಅಂದ್ರೆ.
ಸೊ ಗೊತ್ತಾಗ್ತಾ ಇದೆ ನಾವು ಹೊರಗಡೆ ಹೊರಟಿದೀವಿ ಅಂತ. ಹೌದು, ವರಮಹಾಲಕ್ಷ್ಮಿ ಹಬ್ಬ ಅಂತ ಅಂದ್ಮೇಲೆ ಯಾರು ವಿಡಿಯೋ ಆನ್ ಮಾಡಿಲ್ವಂತೆ ಕಣಕ್ಕ.
ವಿಡಿಯೋನೇ ಆನ್ ಮಾಡ್ಕೊಂಡಿಲ್ಲ, ಹಂಗೆ ಹಿಡ್ಕೊಂಡು ನಿಂತವ್ಳೆ.
ಇವಾಗ ಇನ್ನೊಂದ್ಸಾರಿ ಬಂದು ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ ನೋಡಿ, ನಮ್ ಭಾವ ಬಿಳಿಗಡ್ಡನ ಶೇವ್ ಮಾಡಿಲ್ಲ ನೋಡಿ ಅಂತ. ವರಮಹಾಲಕ್ಷ್ಮಿ ಹಬ್ಬ ಅಂತ ಅಂದಮೇಲೆ ಹೆಣ್ಮಕ್ಳುಗಳಿಗೆ ಎಷ್ಟು ಶಾಪಿಂಗ್ ಮಾಡಿದ್ರು ಕೂಡ ಮುಗಿಯಲ್ಲ. ಸೊ ಇವತ್ತು ಕೂಡ ಸ್ವಲ್ಪ ಶಾಪಿಂಗ್ ಇತ್ತು, ಮಾರ್ಕೆಟಿಗೆ ಹೋಗೋದಿತ್ತು. ಹಂಗಾಗಿ ಆಸ್ ಯೂಶುವಲ್ ಗೊತ್ತೇ ಇರುತ್ತೆ, ನಾವು ಹೊರಟಿದ್ದೀವಿ ಅಂತಂದಮೇಲೆ 3 ಜನ ಹೋಗ್ತಾ ಇದ್ವಿ. ಅಕ್ಕನ ಇಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ದೀನಿ, ಇನ್ನು ತಂಗಿ ಅಲ್ಲೇ ಬಸ್ ಸ್ಟಾಪ್ ಹತ್ರನೇ ಅವ್ರ ಮನೆ, ಅವಳು ಅಲ್ಲಿ ಬಂದು ಜಾಯ್ನ್ ಆಗ್ತಾಳೆ. ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತೀವಿ, ಏನೇನು ತಗೋತೀವಿ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ.
ನೋಡಿದ್ರಲ್ಲ, ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಹಿಂಗೇನೆ, ಎಲ್ಲ ಕಾಮಿಡಿ ಮಾಡೋದ್ರಲ್ಲಿ, ಫನ್ ಮಾಡೋದ್ರಲ್ಲಿ, ಒಬ್ರು ಕಾಲು ಒಬ್ರು ಎಳಿಯೋದ್ರಲ್ಲಿ ಎತ್ತಿದ ಕೈ, ಅದಂತೂ ಕೇಳೋದೇ ಬೇಡ. ನೋಡ್ತಾನೆ ಇರ್ತೀರ ರೆಗ್ಯುಲರ್ ಆಗಿ ನನ್ನ ವೀಡಿಯೋಸ್ಗಳನ್ನ ನೋಡೋರಿಗೆಲ್ಲ, ನನ್ನ ವ್ಯೂವರ್ಸ್ಗಳಿಗೆಲ್ಲ, ಸಬ್ಸ್ಕ್ರೈಬರ್ಸ್ಗಳಿಗೆಲ್ಲ ಗೊತ್ತೇ ಇರುತ್ತೆ. ಅದನ್ನೇನು ಸ್ಪೆಷಲಾಗಿ ಹೇಳೋದು ಬೇಡ. ಫೈನಲಿ ಟೈಮ್ ಆಯಿತು, ತಗೋಬೇಕು, ಹೊರಡ್ತೀವಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ತಗೋ ಫೋನು ಇಟ್ಕೊಬಿಡು. ನೋಡಿ ನಮ್ಮ ಅಕ್ಕ ಎಷ್ಟು ಎನರ್ಜೆಟಿಕ್ ಆಗ್ಬಿಟ್ಟವಳೆ ಅಂತಂದ್ರೆ ನಾನು ಮಾಡಿದ್ಮೇಲೆ ಮೊದ್ಲೆಲ್ಲ ಮಾಡು ಮಾಡು ಅಂದ್ರು ಮಾಡ್ತಿರ್ಲಿಲ್ಲ. ಈಗ ಒಂದು ಬುದ್ಧಿ ಮಾಡಿದ್ರೆ ನನ್ನ ತಂಗಿಗೆ ಹೆಲ್ಪ್ ಆಯ್ತದೆ ಅಂತ ಅಂದ್ಬಿಟ್ಟು ಎಲ್ಲ ಕಡೆ ವಿಡಿಯೋ ಮಾಡ್ಕೊಳ್ತಾಳೆ. ನಾನು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ಗೇನು ವೇಟ್ ಮಾಡ್ತಾ ಇಲ್ಲ, ಆಗ್ಲೇ ಹೇಳಿದ್ನಲ್ಲ, ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತುವಂಥ ಜಾಗಕ್ಕೆ ಹತ್ರ ನನ್ನ ತಂಗಿ ಮನೆ. ಹಂಗಾಗಿ ಅವಳಿಗೆ ವೇಟ್ ಮಾಡ್ತಾ ಇದ್ದೀವಿ. ಅವಳು ಇನ್ನೂ ಬಂದಿಲ್ಲ. ಹಾಗೆ ಫೋನ್ ಮಾಡಿದ್ವಿ ನಾವು ಹೊರಟಾಗ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಬಾ ಅಂತ. ವೆಹಿಕಲಲ್ಲಿ ಹೋಗ್ತಾ ಇಲ್ಲ, ಓನ್ ವೆಹಿಕಲಲ್ಲಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಫ್ರೀ ಟಿಕೆಟ್ ಅಲ್ವಾ ಅದಕ್ಕೆ. ಸಾರಿ, ಹಂಗೆಲ್ಲ ಅನ್ಕೋಬೇಡಿ. ಓನ್ ವೆಹಿಕಲ್ಗಳಲ್ಲಿ ಹೋದ್ರೆ ನಿಮಗೆ ಗೊತ್ತಲ್ಲ ನಾವು ಹೆಂಗೆ ತಿರುಗ್ತೀವಿ ಸಿಟಿ ಎಲ್ಲ ಅಂತ, ಹಂಗೆಲ್ಲ ಓಡಾಡೋಕ್ಕಾಗಲ್ಲ. ಗಾಡಿ ತಗೋಗಿ ಒಂದು ಅಂಗಡಿ ಹತ್ರ ಹಾಕಿದ್ವಾ, ಅಲ್ಲೇನೆ ನೋಡಿದ್ವಾ, ಮತ್ತೆ ಗಾಡಿ ಹತ್ಕೊಂಡು ಬಂದ್ವಾ ಹಂಗಿರುತ್ತೆ. ರೋಡಲ್ಲೆಲ್ಲ ಏನೇನೆಲ್ಲ ಇಟ್ಟವ್ರೆ ಎಲ್ಲಾನು ನೋಡ್ಕೊಂಡು ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಹಂಗಾಗಿ ನಾವು ಯಾವಾಗಲೂ ಕೂಡ ಅಷ್ಟೇ ಒಟ್ಟಿಗೆ ಹೋದ್ರೆ ಸಿಟಿಗೆ ಹೋಗೋದು. ಒಬ್ಬೊಬ್ಬರೇ ಹೋದ್ರೇನು ಓನ್ ವೆಹಿಕಲಲ್ಲಿ ಹೋಗ್ತೀವಿ, ಒಟ್ಟಿಗೆ ಹೋದ್ರೆ ಸಿಟಿಲೇ ಬಸ್ಸಲ್ಲೇ ಹೋಗೋದು. ಹಂಗಾಗಿ ಬಸ್ಸಲ್ಲಿ ಹೋಗೋಣ ಅಂತ ಗಾಡಿನ ಇಲ್ಲೇ ಪಕ್ಕದಲ್ಲಿ ಸ್ಟ್ಯಾಂಡ್ ಮಾಡಿ ಹೋಗ್ತಾ ಇದೀವಿ. ಮತ್ತೆ ಆ ಕಡೆಯಿಂದ ಬಸ್ಸಲ್ಲಿ ಲಗೇಜ್ ಹೊತ್ಕೊ ಹೋಗೋಕ್ಕಾಗಲ್ವಲ್ಲ, ಹಂಗಾಗಿ ಗಾಡಿ ತಂದು ಇಲ್ಲ ಹಾಕ್ತೀವಿ. ಇಲ್ಲ ಅಂತಂದಿದ್ರೆ ಇಲ್ಲಿಗೂ ತಂದು ಹಾಕ್ತಿರ್ಲಿಲ್ಲ. ಮನೆ ತನಕವೇ ಲಗೇಜ್ ಎಲ್ಲ ಒತ್ತಾಡೋಕ್ಕಾಗಲ್ಲ ಅಂದ್ಬಿಟ್ಟು ಗಾಡಿ ತಂದು ಇಲ್ಲ ಹಾಕ್ಬಿಟ್ಟು ಹೋಗೋದು. ಟ್ರಾಫಿಕ್ ಬಿಡ್ತು, ಹೆವಿ ಝೀ ಅಂತೈತೆ. ಎಲ್ಲೋಳಂತೆ ತನಕ ಇಲ್ಲೇ ನೋಡ್ದ ತಾನೇ ಕಾಣಿಸಿಲ್ಲ. ನೋಡಿ ಹಂಗ್ ಕುಣ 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 ಅಂತ ಬರ್ತದೆ. ಎರಡು ಬಸ್ ಹೋದ, ಎರಡು ಬಸ್ಸು ಹಂಗೆ ಹೊಂಟೋಗುವೆ.
ಬಸ್ ಇಲ್ಲ ಅವಳಿಗೆ. ಅವಳು ಫೋನ್ ಮಾಡ್ಬಿಟ್ಟು, ರಮ್ಯಾ ಫೋನ್ ಮಾಡ್ಬಿಟ್ಟು, ಇಲ್ಲ ನನ್ ಗಂಡ ಬಸ್ ಇಲ್ವಂತೆ.
ಓ ಫ್ರೆಂಡ್ ಬರ್ತಾ ಇದಾರ. Hi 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 hi
ಆಯ್ ಮಾಡಲ್ರು ಹೊಸಬ್ರು ಹೋಗಲ್ತದು.
hi. ನನ್ನ ತಂಗಿ ಫ್ರೆಂಡ್ ಅವ್ರ ಪಾಪು ನೋಡಿ ಕ್ಯೂಟ್ ಆಗಿ. ಇಲ್ಲಿ ನೋಡಿ, ಇಲ್ಲಿ ನಿನ್ನೆ ತೋರಿಸ್ತಾ ಇದ್ದೀನಿ ಪಾಪ. ಆಯ್ ಮಾಡು, ನಗು ಹೋಗ್ಲಿ, ಆಯ್ ಮಾಡದೇ ಇದ್ರೆ ಪರವಾಗಿಲ್ಲ. ಅಯ್ಯೋ ಓಕೆ, ಇವಾಗ ಬಸ್ ಹತ್ತಿದ ತಕ್ಷಣ ಸಿಗೋಣ.
ಮೈಸೂರೊಳಗಡೆ ಮಹಾರಾಜದಲ್ಲಿ ಇವತ್ತು ಕಾಂಗ್ರೆಸ್ದು ಸಮಾವೇಶ ಇದೆ ಅಂತ ಹೇಳಿ ಇವತ್ತು ಫುಲ್ ಎಲ್ಲ ಜಿಗಿ ಜಿಗಿ ಜಿಗಿ.
ಕೆಳಗಡೆ ಹೊಸ ಅಂಗಡಿ ನೋಡಿ.
ಹೆಣ್ಮಕ್ಳುಗಳಂತೂ ಲಾರಿ ಲಾರಿಲಿ ಹೋಗ್ತಾವ್ರೆ.
ಆಟೋದವ್ರಿಗೆಲ್ಲ ಕೊಟ್ಬಿಟ್ಟವ್ರೆ.
ಹೆಣ್ಮಕ್ಳುಗಳೆಲ್ಲ ಸಮಾವೇಶಕ್ಕೆ ಹಾಜರಾತಿ ನೀಡಿದ್ರೆ 200 ರುಪೀಸ್ ಕ್ಯಾಶು, ಒಂದು ಊಟ ಅಂತೆ, ಫ್ರೀ ಅಂತೆ. ನೋಡಿ ಹೋಗೋರು ಯಾರಾದ್ರೂ ಇದ್ದೀರಾ?
ಸಂಬಳ ಕೊಡ್ತಾರೆ, ಏನ್ ಕಮಿಷನ್ ಸಂಬಳ ಕೊಡ್ತಾರೆ ಬಟ್ಟೆ ಅಂಗಡಿಗೆ ಇಷ್ಟ.
ಏನು ಬಟ್ಟೆ ತಗೊಳಕ್ ಬಂದಿಲ್ಲ ಅಣ್ಣ ನಾವು. ತಗೋ ಓದ್ವಿ.
ಸೈಡಲ್ಲಿ ನೋಡ್ಕೊಬವ. ಈ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತಂದ್ರೆ ನಮ್ಮ ಸಿಟಿ ಒಳಗಡೆ ಕೇಳೋದೇ ಬೇಡ. ಆಟೋದವ್ರಿಗೆ ಪಾಂಪ್ಲೆಂಟ್ ಕೊಟ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ. ಓಡಾಡೋರೆಲ್ಲ ಗೊತ್ತು, ಹೆಣ್ಮಕ್ಳುಗಳೆಲ್ಲ ಬಟ್ಟೆ ತಗೊಳಕ್ ಬಂದಿರ್ತಾರೆ ಅಂತ. ಎಲ್ಲರ ಕೈಲೂ ಒಂದೊಂದು ಚೀಟಿ ಕೊಡೋದು, ಈ ಅಂಗಡಿಲಿ ಆಫರ್ ಐತೆ ಹೋಗಿ, ಆ ಅಂಗಡಿಲಿ ಆಫರ್ ಐತೆ ಹೋಗಿ, ಕಡಿಮೆ ರೇಟಿಗೆ ಸಿಗ್ತವೆ ಹೋಗಿ, ಹೊಸ ಹೊಸ ಸ್ಟಾಕ್ ಬಂದವೆ ಹೋಗಿ. ಇದೇ ಗೋಳು. ನೆಮ್ಮದಿಯಾಗಿ ಓಡಾಡಕ್ಕೂ ಬಿಡಿಕಿಲ್ಲ ನಮ್ಮನ್ನ ಈ ಆಟೋದವ್ರು. ಆ ಕಡೆ ಗಾಡಿ ನೋಡುವ, ಇಲ್ಲ ಈ ಕಡೆನೇ ಬಾ, ಈ ಕಡೆ ಬಾ.
ಎರಡು ಕಡೆಯಿಂದ ನಾವು
ರೋಡೆಲ್ಲ ಜಿಗಿ ಜಿಗಿ. ನಾನು ಅಲ್ಲಿ ತೋರಿಸ್ಲಿಲ್ಲ. ಅಕ್ಕ ಅಲ್ಲೇ ಬಾಂಬೆ ಬಜಾರ್ಗೆ ಒಂದು ರೌಂಡ್ ಹೋಗಿದ್ದು ಬಂದ್ಲು. ವಿಡಿಯೋ ಮಾಡೋದು ಮರ್ಕೊಬಿಟ್ಟೆ, ಏನು ತಗೊಳ್ಳಿಲ್ಲ, ಸುಮ್ಮನೆ ನೋಡ್ಕೊಬಂದ್ಲು. ಅದಕ್ಕೆ ಪಾಪ ನನ್ನ ತಂಗಿ ಫ್ರೆಂಡ್ಗೂ ಹೇಳ್ತಾ ಇದ್ದೀನಿ, ಮಗ ಎತ್ಕ ಯಾಕೋ ಬಂದೆ ನಮ್ಮ ಜೊತೆಲಿ ಅಂತ. ನೋಡಿ ಹಂಗೋಯ್ತಾಳೆ ನೋಡಿ ಹಂಗೆ. ನಾವು ಮುಂದಕ್ಕೆ ಹೋದ್ರೆ ಸುಮ್ಮನೆ ಹೊಂಟೋಯ್ತೀವಿ ಅಂದ್ಬಿಟ್ಟು ಅವಳೇ ಮುಂದಕ್ಕೆ ಹೋಯ್ತಾಳೆ. ಸುಮಂಗಲಿ ಹತ್ರ ಬಂದ್ವಿ, ಬಟ್ ಅಂಗಡಿ ಒಳಗಡೆ ಹೋಗಲ್ಲ. ಸ್ಯಾರಿ ಶಾಪಿಂಗ್ ಎಲ್ಲ ಆಗಿದೆ ಅಲ್ಲ, ಮಾರ್ಕೆಟಿಗೆ ನಾವು ಬಂದಿರೋದು. ಆದ್ರೆ ಅಕ್ಕ ಅಲ್ಲಿ ಇಲ್ಲಿ ಎಲ್ಲ ನೋಡ್ಕೊ ಹೋಗ್ಬೇಕಲ್ಲ, ಹಂಗಾಗಿ ಈ ಕಡೆ ಇಳ್ಕೊಂಡಿದೀವಿ ಅಷ್ಟೇ. ಎಲ್ಲ ಆ ಕಡೆ ಜಿಗಿ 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 ಅಂತ. ಆ ಗಾಡಿ ನೋಡು ಶಾಲಿ, ನೀನು ಅಂಗಡಿಗಳ ಮೇಲೆ ನೋಡ್ಬೆ ರೋಡಲ್ಲಿ ಬರುವಾಗ. ಎಲ್ಲ ಆ ಕಡೆ ರೋಡ್ ತುಂಬಾ ಇಟ್ಬಿಟ್ಟವ್ರೆ
ನಿನಗೆ 10 10 3 ಬಾಕ್ಸ್ ಬ್ಲೌಸು, ಅವ್ಳಿಗೆ ಒಂದೇ ಏನೋ.
ಹಾರಗಳು. ಹಾ,
ಇದು
ಹತ್ತತ್ತು ಪೀಸ್ ಪ್ಯಾಕಿಂಗ್ ಬರ್ತದೆ.
ಎಷ್ಟು ಹೇಳಿದ್ರಿ ಅಂದ್ರೆ
ಇದು 300 ರೂಪಾಯಿ ಬಂಡಲ್ಗೆ ಆಯ್ತದೆ.
ನೀವು ನಮ್ಗೆ ಹೆಂಗ್ ಕೊಟ್ಬಿಟ್ಟು ನಾವ್ ಹೆಂಗ್ ಮಾಡ್ಕೊಳ್ಳೋದು?
ನೀವು 50 ರೂಪಾಯಿ ಮಾರಿ, 30 ರೂಪಾಯಿ ಬಿಟ್ಟು
30 ರೂಪಾಯಿ ನಾವು ಲಾಸ್ ಮಾಡ್ಕೊಳ್ಳೋದು.
ಬಿಡಿ, ಏನಾಯ್ತದೆ? ಹಾಂ, ಇಲ್ಲ, ಲಾಸ್ ಯಾಕೆ ಮಾಡಬೇಕು? ವ್ಯಾಪಾರ ಮಾಡೋರು ಯಾವಾಗ ಲಾಸ್ ಮಾಡ್ತಾರೆ ಅಂತ ಹೇಳಿ.
ನಾವಿವಾಗ ಬಂದಿದ್ದೀವಿ ಮೊದಲಿಗೆ ಬ್ಲೌಸ್ ಪೀಸ್ ನೋಡೋಣ ಅಂತ ಹೇಳಿ. ಅಕ್ಕ ನೋಡ್ತಾ ಇದ್ದಾಳೆ.
ನೋಡ್ಕೊಡಿ, ಹಾಕೊಡಿ ಕಮ್ಮಿ,
ಎಷ್ಟು ಬಂಡಲ್ ಕೊಡಲ್ಲ?
ಬ್ಲೌಸ್ ಪೀಸ್ ತಗೋಬೇಡ ಅಂತ
ಕಮ್ಮಿ ನೋಡಿ ಹಾಕೊಡಿ.
ಒಂದು ರೂಪಾಯಿನ ಕಮ್ಮಿ ತಗೊಳ್ಳೋದಿಲ್ಲ.
ಬೇಕಲ್ಲ ತಾಂಬೂಲ ಕೊಡೋದಕ್ಕೆ, ಅದಕ್ಕೋಸ್ಕರ.
ಒಂದ್ ಸೀರೆ ತಗೊಂಡ್ಬಿಡಿ ವ್ಯಾಪಾರಕ್ಕೆ.
ನಾನು ಏನು ಮಾತಾಡಿದ್ರೆ ಏನಿಲ್ಲ. 30 ಹೇಳಿದ್ದು, 30ಕ್ಕೆ ಯಾರು ಕೊಡ್ತಾ ಇಲ್ವಾ? 35.
ಇವು ಈ ತರದವು
ಇದು 35, 35 ರೂಪಾಯಿ.
ಈ ತರದವೇ ಕೊಡಿ ಅಣ್ಣ. 4 ಬಂಡ್ಲು ಕೊಡಿ ಸಾಕು.
ದೀಪ ತೊಳೆ ಮಾಡ್ಬಿಡಿ ಸ್ವಲ್ಪ.
ಓಯ್ ಪುಟಾಣಿ, ಇಲ್ಲಿ ಓಯ್. ಈ
ಅವು ಅಲ್ಲಿ ಬಿದ್ದವಲ್ಲ, ಅವು ಚೆನ್ನಾಗಿ ಕಾಣ್ತಾವಲ್ವಾ?
ಯಾವ್ದಿಲ್ಲಿ?
ಪೀಸ್ಗಳು ತಗೊಂಡಾಯ್ತು. ತೋರ್ಸೆ. ಇಷ್ಟು ಪೂರ್ತಿ ಕೊಡೋರಿಗೆ ಬ್ಲೌಸ್ ಪೀಸೆ.
ಬರೀ ಬ್ಲೌಸ್.
ಅಕ್ಕಂಗೆ, ನನಗೆ, ತಂಗಿಗೆ ಎಲ್ರಿಗೂ ಫುಲ್ ಬ್ಲೌಸ್ ಪೀಸೆ. ಇಷ್ಟು ಬ್ಯಾಗ್ ತಗೊಂಡು ಎರಡು ಲಗೇಜ್ ತಗೊಂಡಿದ್ದೀವಿ ಕೊಡೋರಿಗೆ. ನೆಕ್ಸ್ಟ್ ಮಾರ್ಕೆಟ್ಗೆನಾ?
4,000 ರೂಪಾಯಿ ಬ್ಲೌಸ್ ತಗೊಂಡಿವಿ ಅಂತ.
ಆ 4,000 ರೂಪಾಯಿ.
4,000 ರೂಪಾಯಿ ಬ್ಲೌಸ್. ಮಾರ್ಕೆಟ್ ಅಂದ್ರೆ ಕೊಡೋರ್ಗೆ ಕೊಡ್ಬೇಕು, ಹೊಲ್ಸ್ಕೊಳಂಗಿರ್ಬೇಕು, ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕು. ಸುಮ್ಮನೆ ಏನೋ ತಗೊಂಡಿದ್ದು ಕೊಡ್ಬೇಕಲ್ಲ ಅಂತ ಕೊಡಬಾರ್ದು. ಇವಾಗ ನಾವು ಕೊಟ್ರೆ ಅವ್ರು ಸಾರಿ ಮ್ಯಾಚಿಂಗ್ಗಳಿಗೆ, ಈಗ ಹಳೆ ಸಾರಿ ಮ್ಯಾಚ್, ರೇಷ್ಮೆ ಸಾರಿಗಳಿಗೆಲ್ಲ ಬೇರೆ ಬೇರೆ ಪೀಸ್ ತಗೊಂಡು ಮ್ಯಾಚಿಂಗ್ ಮಾಡ್ಕೊಳ್ಳೋದು. ಚೆನ್ನಾಗಿರೋದು ಕೊಟ್ರೆ ಹೊಲಿಸ್ಕೊತಾರೆ ನೀಟಾಗಿ. ನೋಡಿ,
ಕೊಡ್ದೆ ನಾನು
ನೋಡ್ದೆ.
ಕೊಡು, ಇಟ್ಕೊತೀನಿ, ಇದು ಇಟ್ಕೊ ಕವರಲ್ಲಿ.
ಬಾ, ನಾನೇ ಇಟ್ಕೋತೀನಿ, ಪರವಾಗಿಲ್ಲ. ನಾವಿವಾಗ ಬಂದಿದ್ದೀವಿ ನಮ್ಮ ಮೈಸೂರಿನ ಪ್ರಸಿದ್ಧಿ ಸ್ಥಳ ದೇವರಾಜ ಅರಸು ಮಾರ್ಕೆಟ್. ಇವಾಗೇನು ಅಷ್ಟು ರಶ್ ಇಲ್ಲ. ಇನ್ನು ನಾಳೆ ನಾಡಿದ್ದು ಕಳೆದ್ರೆ ಕಾಲು ಮಡ್ಗಕ್ಕಾಗಲ್ಲ, ಅಷ್ಟು ರಶ್ ಆಗ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಬೇಗನೆ ಬಂದ್ವಿ. ತಗೊಳ್ಳೋ ಐಟಮ್ ಎಲ್ಲ ಬೇಗ ತಗೊಳ್ಳೋಣ, ರಶ್ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂತ. ಎಲ್ಲ ರೈಟ್ ಎಲ್ಲ ಕಡಿಮೆ ಆಗಿದೆ ಇವಾಗ. ಟೊಮೊಟೊ ಎಷ್ಟಣ್ಣ? ಟೊಮೊಟೊ ಎಷ್ಟಣ್ಣ? 2 ಕೆಜಿ 30. ಅಲ್ಲಿ ನಮ್ಮ ಏರಿಯಾಗಳಲ್ಲೇ ಪರವಾಗಿಲ್ಲ ಅಪ್ಪ. ಬಟಾಣಿ, ಅವರೆಕಾಯಿ ಎಲ್ಲ ಕೂಡ ಎಡ್ದಿಟ್ಟಿದ್ದಾರೆ. Any one items is Devaraja Arasu market. ಏನು ಸಿಗುತ್ತೆ, ಏನು ಸಿಗಲ್ಲ ಅಂತ ಹೇಳುವಂಗೆ ಇಲ್ಲ ಆ್ಯಂಡ್ ಕೇಳುವಂಗೂ ಇಲ್ಲ. ಕಾಳುಗಳೆಲ್ಲ ಎಡ್ದಿರೋದು ಬೇಕು ಅಂದರೂ ಓಕೆ, ಎಡಿದೇ ಇರೋದು ಬೇಕು ಅಂತ ಅಂದರೂ ಓಕೆ, ಎಲ್ಲನೂ ಕೂಡ ಸಿಗುತ್ತೆ. ಅಕ್ಕ ಅವ್ರು ಎಲ್ಲಿಗೆ ಹಂಗೆ ಹೋಯ್ತಾ ಇದ್ದಾರೆ? ಮುಂದೆ ಮುಂದೆ ಹೋಯ್ತಾನೆ ಅವರಲ್ಲ. ಹೂವು ಅಂತೂ ಯಾವಾಗಲೂ ಇಳಿಯಲ್ಲ ಬಿಡಿ, ಎಲ್ಲ ಟೈಮಲ್ಲೂ ಒಂದೇ ರೈಟ್ ಇರುತ್ತೆ. ಅಕ್ಕ, ಎಲ್ಲಿಗೆ ಹಂಗೆ ಹೋಯ್ತಿದೀಯಾ? ಏ ಅಕ್ಕ, ಹಾ, ಎಲ್ಲಿಗಾದ್ರೂ ನಡಿ. ಎಲ್ಲಿ ತಗೊಂಡ್ರು ಎಲ್ಲ ತಗೋ, ಅದೇ ರೈಟು ಕಾಣಂತೆ.
ಎಷ್ಟು ಇವಾಗ ಮೆಣಸಿನ್ಕಾಯಿ?
ಹಾಗೆ ನಾನಿವಾಗ ನಿಮಗೆ ಒಂದೊಂದು ಸೈಡಲ್ಲಿ ಏನೇನು ಇಟ್ಟಿದ್ದಾರೆ ಅಂತ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಸಿಂಪಲಾಗಿ ಒಂದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಸೈಡು ಫುಲ್ಲು ಬಂದರೆ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ಇದೊಂದೇ ಇಷ್ಟು ದೊಡ್ಡದಾಗಿದೆ ಅಂತಂದರೆ ಇನ್ನು ಮಾರ್ಕೆಟು ಪೂರ್ತಿ ಎಷ್ಟಿರ್ಬೋದು ಲೆಕ್ಕ ಹಾಕೊಳ್ಳಿ. ಇದು ಬಂದು ಈ ಸೈಡಲ್ಲಿ ಬಂದರೆ ಎಲ್ಲ ಫುಲ್ಲು ವೆರೈಟೀಸ್ ಆಫ್ ಹೂಗಳು, ಒಂದು ಥರದಲ್ಲ, ಎಷ್ಟು ತರಹದ ಹೂಗಳೆಲ್ಲ ಇದೆ. ಬಟರ್ ರೋಸ್ಗಳಾಗಿರ್ಬೋದು, ಎನಿ ಒನ್ ಹೂಗಳೂ ಈ ಸೈಡಲ್ಲೇ ಸಿಗುವಂಥದ್ದು. ಹಾರಗಳು ಈಗಷ್ಟೇ ರೆಡಿ ಆಗ್ತಾ ಇದೆ. ಹಬ್ಬದಷ್ಟರಲ್ಲಿ ಇನ್ನೂ ವೆರೈಟೀಸ್ ಆಫ್ ಹಾರಗಳು ಸಿಗುತ್ತೆ, ಆದರೆ ಹೆವಿ ಕಾಸ್ಟ್ಲಿ ಇರುತ್ತೆ. ನಾವು ಬಂದಿರೋದು 3-4, ಇನ್ನೂ ಒಂದು ವೀಕ್ ಇದೆ ಅಂತಲೇ ಬಂದಿದ್ದೀವಿ. ಆದರೂ ಕೂಡ ಆಲ್ರೆಡಿ ಹೂಗಳದೆಲ್ಲ ರೈಟ್ ಜಾಸ್ತಿ ಆಗಿಬಿಟ್ಟಿದೆ ನೋಡಿ. ಒಂದೊಂದು ಹೂನು ಕೇಳಿ ತಲೆನೇ ಕೆಟ್ಟೋಯ್ತು, ಅಷ್ಟು ರೈಟ್ ಹೇಳ್ತಾ ಇದ್ದಾರೆ. ನಾವು ಅಂದ್ಕೊಂಡು ಇವಾಗಲೇ ಇಷ್ಟು ರೈಟ್ ಹೇಳ್ತಾವ್ರಲ್ಲ, ಇನ್ನು ಹಬ್ಬ ನಾಳೆ ನಾಡಿದ್ದು ಅಂತ ಹೂ ತಗೊಳ್ಳೋದಕ್ಕೆ ಬಂದರೆ ಏನು ಕತೆ ಮಾಡೋದು, ಹೂ ಹಿಂಗೆ ರೈಟ್ ಮಾಡಿ ಕೂರ್ಸೋರಲ್ಲ ಎಲ್ಲನೂ ಅಂದ್ಕೊಂಡು ಮುಂದೆ ಬಂದ್ವಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಫುಲ್ಲು ಪೂಜೆ ಸಾಮಗ್ರಿಗಳು ಸಿಗುವಂಥ ಸ್ಥಳ. ಏನೇನು ಪೂಜೆ ಸಾಮಾನು ಬೇಕಾಗುತ್ತೆ ಎನಿ ಒನ್ ಇಲ್ಲಿ ಸಿಗುತ್ತೆ. ನೋಡ್ತಿರ್ಬೋದು, ಈ ಮಾರ್ಕೆಟ್ ಒಳಗಡೆ ಒಂದ್ರೊಳಗಡೆ ಬಂದುಬಿಟ್ರೆ ಸಾಕು, ನೀವು ಹಬ್ಬಕ್ಕೆ ಬೇರೆ ಐಟಮ್ಸ್ ತಗೊಳ್ಳೋದಕ್ಕೆ ಹೊರಗಡೆ ಯಾವುದೇ ಥರದ ಅಂಗಡಿಗಳಿಗೂ ಹೋಗೋ ಅವಶ್ಯಕತೆಯೇ ಇಲ್ಲ. ಹಬ್ಬಕ್ಕೆ ಬೇಕಾಗಿರೋ ಎನಿ ಒನ್ ಐಟಮ್ಸ್ ಕೂಡ ಈ ಮಾರ್ಕೆಟ್ ಒಳಗಡೆನೇ ಸಿಗುತ್ತೆ. ನಮ್ಮ ಅಕ್ಕ ಸುಮ್ಮನೆ ಹೋಯ್ತಾನೆ ಅವಳೆ, ಹೋಯ್ತಾನೆ ಅವಳೆ. ಈ ಬ್ಯಾಗ್ನ ಹೊತ್ಕೊ ಹೋಗೋಷ್ಟರಲ್ಲಿ ಸಾಕು ಸಾಕಾಗೋಯ್ತಾ ಇರೋದು. ಇದು ಯಾಕಕ್ಕ ಹಿಂಗೆ ಹಿಂದೆ ಮುಂದೆ ಹೋಯ್ತಾ ಇದ್ದೀವಿ, ಬರ್ತಾ ಇದ್ವಿ?
ಇವೆಲ್ಲ ಗೆಜ್ಜೆ ಬಾಳೆ ತಿನ್ಸುತ್ತವೆಲ್ಲವ. ಗೆಜ್ಜೆ ವಸ್ತ್ರ ಇಲ್ಲ.
ಆರಾನು ಕೊಡ್ತೀನಿ ಹೇಳಿ, ಏನು ಬೇಕು?
ಕೊಡ್ತಾರೆ, ಏನ್ ಬೇಕು ಹೇಳಿದ್ರೆ ಕೊಡ್ತಾರೆ. ಈಗ
ಏನು ಮಾಡಿಕೋ ಸಲಿ ಸಲಿ ಇದು ಮಾಡ್ಕೋದ್ರ ಮೇಲೆ.
ಹಾಕಿ ಇದಕ್ಕೆ ಎಷ್ಟು ಜೊತೆ ಬೇಕು ಬಾಳೆಕಂಡು? ಎರಡು ಜೊತೆನಾ ಒಂದು ಜೊತೆ?
ಫುಲ್ಲು ಪೂಜೆ ಸಾಮಾನುಗಳೇ ಈ ಸೈಡ್ ಪೂರ್ತಿ.
ದೊಡ್ಡ ಗೆಜ್ಜೆ ವಸ್ತ್ರ ಕೊಡಿ ಒಂದು.
ತಗೋ ತಕ್ಕಂತ ತಗೋಬೇಕೀಗ ಅಷ್ಟೆ.
ಎಷ್ಟು ಬೇಕು?
ಒಂದು 3 ಪ್ಯಾಕೆಟ್ ಕೊಡಿ.
ಯಾಕ್ರಿ ಇನ್ನೂ ಐಟಮ್ಗಳು ದುಡ್ಡು ಕೊಡ್ತೀನಿ ಬನ್ರಿ.
120.
ಬಟ್ಲಡ್ಕೆ ಚೆನ್ನಾಗವೆ ಅಲ್ವಾ ಇಲ್ಲಿ?
ಹಾಂ, ನೀವು ಮತ್ತೆ ಯಾಕೆ ಗಾಬರಿ ಹತ್ರ? ನೀವು ಒಂದ್ಸರಿ ಹೇಳಿದ್ರೆ ಮುಗೀತು ನಮ್ಮದು.
ಚೆನ್ನಾಗಿತ್ತಲ್ಲ
3.
ಒಂದ್ಸರಿ ಹೇಳಿದ್ದು ತಾನೇ ಕೊಡ್ತೀನಿ ಅಂತ.
ಬಟ್ಲಡ್ಕೆ. ನಾವು ಹೋದ ಸರಿ ತಗೊಂಡೋಗಿದ್ದು ಎಷ್ಟು ಚೆನ್ನಾಗಿರಲಿಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗವೆ ಬಟ್ಲಡ್ಕೆ, ತುಂಬ ಚೆನ್ನಾಗವೆ.
ಹಾಂ.
ಹಾಂ, ತಗೊಬನ್ನಿ.
ಹಾಂ.
ಬತ್ತಿ ಪ್ಯಾಕೆಟ್ ಕೊಡಿ.
ಆರ ತಗೋತೀನಿ ಅಂದ್ಲಲ್ಲ ಅಕ್ಕ ಅವಳು, ಆರ ತಂತ ತಗೋತೀನಿ
ಎಷ್ಟು?
ಹ್ಞೂ, ಕೊಡ್ತಾರಂತೆ.
ಅಂದ್ಲು.
ಬತ್ತಿ ಎಷ್ಟು?
ಎರಡು ಪ್ಯಾಕೆಟ್ ಕೊಡಿ.
ಸಾಕಾ? ಹಾಂ, ಹೂಬತ್ತಿ ಬೇಕಾ?
ಈಗ ಒಬ್ರಿಗೆ ಹಾಕಿಸ್ತಾ ಇರೋದಾ?
ಹ್ಞೂ, ನಾನು ಹಾಕಿಸ್ತಾ ಇದ್ದೀನಿ ಈಗ.
ಹ್ಞೂ.
ಹೂಬತ್ತಿ.
ಹ್ಞೂ, ಬೇಡ.
ಹಾಂ, ಆಮೇಲೆ ಅರ್ಶಿನ ಕುಂಕುಮ ಎಷ್ಟೆಷ್ಟು? ಸಾಕಾ?
50, 50.
ಆಯಿತಾ?
ದೇವ್ರಿಗೆ ಸಾಕು.
ಇಷ್ಟು.
ಕರ್ಪೂರ ಅವ್ರು ನಾನು.
40 ರೂಪಾಯಿ ಫಸ್ಟೇ ಕೊಟ್ಕೊಂಡಲ್ಲ ವಾಪಸ್ಸು.
ಅಣ್ಣ, ಇದೊಂದು ಕೊಡಿ.
ಕಿತ್ಕೊಳ್ಳಿ ಯಾಕೆ ಹಂಗೆ ಬರುತ್ತೆ.
ಒಬ್ರದ್ದು ಕ್ಲಿಯರ್ ಆಯ್ತಲ್ವಾ?
ಎಲ್ಲ ಕ್ಲಿಯರ್ ಆಯ್ತು ಇವಾಗ.
ಇರಿ ಇರೀಗ 440.
20 ಕೊಡಿ.
ಇದು ಇಟ್ಕೊಳ್ಳಿ.
ಇದು ನಾನು ಕೊಟ್ಟಿದ್ದು 20. ಈಗ ಒಟ್ಟು ನನ್ನ ಕೈಲಿ 1400.
ಅದು ಒಬ್ರು ಕ್ಲಿಯರ್ ಮಾಡ್ಕೊಳ್ಳಿ.
ಬ್ಲೌಸ್ ಪೀಸ್ ತಗೊಂಡ್ವಿ, ಪೂಜೆ ಸಾಮಾನೆಲ್ಲ ತಗೊಂಡ್ವಿ.
220. ಕೇಳಿ ಅಲ್ಲಿ
ಇವಾಗ
ಇನ್ನು ಅವ್ರನ್ನೇ ಕೇಳಿ,
ಮಾತಾಡಿದ್ದೀನಿ ನೀವು.
ಬಳೆ ತಗೋತಾ ಇದೀವಿ.
ಅವ್ರು ಹೇಳಿ ನಾನು ಇಸ್ಕೋತಾರ.
220 ಅಂದ್ವಲ್ಲ.
ಲಗೇಜ್ಗಳಂತೂ ತುಂಬ.
230 ಹೇಳಲ್ಲ.
220 ಆಯ್ತು, 220 ಕೊಡಿ ಅಕ್ಕ ಅಂದ್ರಿ ನೀವು.
ಕೋಪ ಬೇಡ, ಕೋಪ ಬೇಡ, ಆರಾಮಾಗಿ
ಇಷ್ಟೊಂದ್ ತಗೊಂಡು ಏನಣ್ಣ ನೀವು?
ಏನಂದ್ರು ಏನಂತಿವಾಗ
ಯಾಕೆ ಅಂದ್ರೆ ನಾವು 250 ರೂಪಾಯಿ ಕಮ್ಮಿ ಕೊಡಲ್ಲ ಅಲ್ಲ.
ಅಣ್ಣ, 220 ಕೊಡಕ್ಕ ಅಂದಿಲ್ವಣ್ಣ ನೀವು?
ಹೇಳಿದ್ರು, ಹೇಳಿದ್ರು.
ಆಯ್ತು
ಆಯ್ತು ಆಯ್ತು ಕೊಡಕ ತೋರಿಸ್ತೀವಿ ಅಂತ ಅಂದಿದ್ದವರು.
ಎಷ್ಟು ಹೇಳಿ ಆಯ್ತು, ನೀವೇ ಗೆಸ್ ಕೊಡಕ್ಕಾಗಲ್ಲ.
ಡಬಲ್ ಆಯ್.
1440 ಕೊಟ್ಟಿದ್ದೀರಕ್ಕ, ಅಲ್ಲಿಗೆ
ಬಳೆ ತಗೋತಾ ಇದೀವಿ ಇವಾಗ.
ಅಣ್ಣ, ಅದ್ನ ಮಡಿಕೊಳ್ಳಿ.
1320 ಆಯ್ತು. ಬೇಕಾ?
ಈಗ ಎರಡು ಕೊಡ್ಬೇಕು ಮುಗೀತಾ
ಲಗೇಜ್ ಅಂತೂ ತುಂಬಾ ಜಾಸ್ತಿ ಆಗೋಯ್ತು ನೋಡಿ.
ನೀವೇ ತಗೊಬಿಡಿ, ಎಷ್ಟು ಆಗುತ್ತೆ
ಅಲ್ಲಿ
ಅವನ್ನೆಲ್ಲ ಹೊತ್ಕೊ ಹೋಗೋದೇ ಇರೋದು ಇವಾಗ.
ನೀವೇ ತಗೊಬಿಡಿ.
ನನಗೆ ತಲೆ ಬೇರೆ ತುಂಬ ಸಿಡ್ತೈತೆ,
ಏನ್ ಸೈಜು?
ಯಾವ್ದು ಹೇಳಲ್ಲ.
ಬಸ್ಸಲ್ಲಿ ಬರ್ತಿದ್ದಂಗೆನೇ ಆಗಲಿಲ್ಲ. ತಲೆನೋವು ತುಂಬ ಜಾಸ್ತಿ ಆಗ್ಬಿಟ್ಟೈತೆ, ಒಂದು ಸೈಡ್ ತಲೆನೋವು.
2 6 2 6 2 ಎಲ್ಲಾರ್ಗು ನಿಮ್ ಸೈಜ್.
ಇವಾಗ ಸ್ವಲ್ಪ ಹೂ ತಗೊಂಡು ಹೊರಡೋದಷ್ಟೇ ಪೂಜೆಗೆ.
ಹಸಿರು ಮೂರು ಕೆಂಪು ಮೂರು ಕೊಳ್ಳ.
ಹಬ್ಬಕ್ಕೆಲ್ಲ, ಹಬ್ಬಕ್ಕೆ ಎಷ್ಟು ಬೇಗ ತಗೊಳಲ್ಲ.
ಏ, ಯಾರು ಇಲ್ಲೇ ಇರ್ತೀರಾ?
ಇವಳೇ ಕುಡ್ಸ್ಬಿಟ್ಟು ಹೋಗೋದ ನಡಿ.
ಅವಳು ಏನೇನೋ ತಗೋಬೇಕಂತ, ನೀನೇನೋ ತಗೋತಿ? ನಾನು ಹೂ ಹಣ್ಣು ಎರಡು ಅಷ್ಟೇ.
ತಗೋಬತ್ತೀವಿ ಬಿಡು.
ಏನಂತ ತಗತಿ? ಅದೇ ಮೋಸಂಬೆ.
ಆಗ ಇವಳೇ ಕುಡ್ಸ್ಬಿಟ್ಟು ಹೋಗದ ಬಿಡು.
ಅವಳು ಏನೇನೋ ತಗೋಬೇಕಂತಲ್ಲೇ.
ಹೂ ಮೆಣಸುಕಾಯಿ ತಗೋಬೇಕಂತೆ.
ನಾನೇನೋ ನೋಡ್ತಾ.
ನಡಿ ಆಯ್ತು ಹೋಗೋದತ್ತಗೆ.
ಒಂದ್ ಕೆಲಸ ಮಾಡಿ ಅಕ್ಕ, ನೀವು ಕೇಳಿ ಬಳೆ ಕೊಟ್ಟಿನಿ, ಹೋಗಿ ತಗೊಂಡ್ ಬನ್ನಿ.
ಅಯ್ಯೋ ಅಣ್ಣ,
ಬಸ್ಸಿ ಸಾಮಾನ್ ಲಗೇಜ್ ಆಗ್ಬೇಕಣ್ಣ.
ಜಾಗ ಐತ ಅಲ್ಲಿ?
ಬಳೆ ಮಡಗಿರಿ, ಸಾಮಾನ್ಯ ಜಾಗ ಇದೆ, ಅದು ಮಡಗಿಸ್ಕೊತಾ ಇದೆ. ಅದಕ್ಕೆ ಬಳೆ ಮಡಗಿರ್ತೀನಿ ಕೊಡಿ ಅಂತ ನಿಮ್ಗೆ.
ಇನ್ನೊಂದ್ ಒಂದ್ ಎರಡು ಬೇಕಾದ್ರೆ ಇಟ್ಬಿಡವ ಅಲ್ಲಿ.
ನೀವೇ ಬಂದು ನೋಡಿ, ನಿಂತ್ಕೊಳಕ್ಕೆ ನಮ್ಮ ಹುಡುಗ ಬರ್ತಾನೆ, ಅವನೇ ಆಚೆ ನಿಂತ್ಕೋತಾನೆ.
ಇವೆಲ್ಲ ಉಪ್ಪು ಖಾರ.
ನಮ್ದು ಚಿಕ್ಕ ಅಂಗಡಿ ನೋಡ್ತೀನಿ.
ಬಳೆ
ದೊಡ್ಡದಾಗ್ ಮಾಡ್ಕೋಬೇಕು ತಾನೇ. ಈ ಪಾಟಿ ವ್ಯಾಪಾರ ಮಾಡ್ತೀರಿ.
ಇವತ್ತೊಂದೇ ಅಂತ ಹೇಳ್ತಾ ಇದ್ದೀನಿ ಅಕ್ಕ ಅಷ್ಟೇ.
ಬಳೆ ಇಲ್ಲ ಇಡು, ಅದು ಹೋಗಿ ಇಸ್ಕೋಗಲ್ಲ.
ಅದನ್ನೇ ಹೇಳಿದ್ ನಿಮ್ಗೆ, ಬಳೆ ಒಂದ್ ಕೊಟ್ಟಿದ್ದೀನಿ ಮಡಗಿರ್ತೀನಿ ಅಂತ.
ಬಳೆ ವೈ.
ನಮ್ ನಾಡಲ್ಲೇನು ಹಬ್ಬಕ್ಕೇನ್ ಬರವಣ, ವರ್ಷವೆಲ್ಲ ಹಬ್ಬ ಮಾಡ್ತಾರೆ.
ವೆರೈಟಿ ಇರ್ಲಿ, ಇಸ್ಕೊಯ್ತೀನಿ.
ಇದು ಎರಡೇ ಕವರ್ ನಾನು ಕೊಟ್ಟಿರೋದು ನೀವು.
ಹಾ ಹಾ,
ಒಂದೊಂದು ನಾನು ಎತ್ಕೋತೀನಿ, ನಾನು ಇದೀನಲ್ಲ.
ಇದೊಂದು ಕೊಟ್ಬಿಟ್ಟಿರ ಅಣ್ಣ, ಇದೊಂದು ಮಡ್ಗದ ಅಣ್ಣ.
ಅದ್ರಲ್ಲಿ ಏನೂ ಇಲ್ಲ ಅನ್ನಿ.
ಇದ್ರಲ್ಲಿ ಏನು ತೂಕ ಆಗಿಲ್ಲ. ಇದು ಇದೊಂದು
ರೋಸ್ ಪೀಸ್ ಹೆಂಗಿದ್ದೀರಾ ಬೇರೆ ಕಡೆ.
ಎಂತ ಹೋಲ್ಸೇಲ್ ಇಡಲ್ಲ.
ರೂಪಾಯಿ.
ಬಳೆಗಳು ಸ್ವಲ್ಪ ಬಟ್ ಎಲ್ಲ ಅವ್ರ ಹತ್ರನೇ ಹೊತ್ಕೊ ಓಡಾಡೋಕ್ಕಾಗಲ್ಲ ಅಂತ ಹೇಳಿ ಅಲ್ಲಿ ಇಡ್ಸಿದ್ವಿ. ಹಂಗೂ ನೋಡಿ, ನನ್ನ ತಂಗಿ ಒಂದು ಲಗೇಜ್ ಹಿಡ್ದೈತೆ, ಈ ಹುಡ್ಗಿ ಒಂದು ಲಗೇಜ್ ಹಿಡ್ದೈತೆ, ನಾನೊಂದು ಲಗೇಜ್ ಹಿಡ್ದಿದ್ದೀನಿ. ಈಗ ನಾವು ಹೋಗ್ತಾ ಇರುವಂಥ ಜಾಗ ಫುಲ್ಲು ಫ್ರೂಟ್ಸ್ ಇರುವಂಥದ್ದು, ಹಣ್ಣುಗಳದೇ. ನೋಡಿ, ಎಲ್ಲ ಫುಲ್ಲು ಹಣ್ಣೆ ಐತೆ ಈ ಸೈಡ್ ಪೂರ್ತಿ. ಫ್ರೂಟ್ಸ್, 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 ಇಲ್ಲೆಲ್ಲ ಫುಲ್ಲು ಫ್ರೂಟ್ಸ್, ಇನ್ನೇನಿಲ್ಲ.
ತರಕಾರಿ ತಗೊಬಂದು ತಗೊಳ್ಳದ.
ಇವಾಗ ನಾವು ಬಂದಿದ್ದ ಸೈಡು ವೆಜಿಟೇಬಲ್ಸ್, ತರಕಾರಿಗಳ ಜಾಗ, ತರಕಾರಿ ಇಟ್ಟಿರೋ ಜಾಗ. ಎಲ್ಲ ಈಗ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟ್ ಆಗ್ಬಿಟ್ಟೈತೆ. ತರಕಾರಿ, ಟೊಮೊಟೊ ಎಲ್ಲ ಸ್ವಲ್ಪ ಇಳ್ದೈತೆ, ಸ್ವಲ್ಪ ಇನ್ನೂ ಚೆನ್ನಾಗೇ ಇಳ್ದೈತೆ. ತರಕಾರಿಗಳಂತೂ ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು. ರೈಟೂ ಅಷ್ಟೇ, ಎಲ್ಲ ತರಕಾರಿಗಳ ರೈಟು ಕೂಡ ಕಡಿಮೆ ಆಗಿತ್ತು. ಹಾಗೆ ಸೊಪ್ಪುಗಳೂ ಅಷ್ಟೇ, ಎಲ್ಲ ಸೊಪ್ಪುಗಳೂ ಕಡಿಮೆ ಆಗಿತ್ತು. ನಮ್ಮ ಇಲ್ಲಿ ನಮ್ಮ ಏರಿಯಾಗಳಿಗೆ ಮಾರೋಕ್ಕೆ ಬರೋರು ಒಂದಕ್ಕೆರಡು ರೈಟ್ ಹೇಳ್ತಾರೆ. ನಾವು ಮಾರ್ಕೆಟ್ಗೆ ಹೋಗೋಕ್ಕಾಗದೇ ಇರೋ ಸಂಕಟಕ್ಕೆ ಏನು ಮಾಡ್ತೀವಿ, ಅವ್ರು ಹೇಳಿದ ರೇಟ್ಗೆ ತೊಗೋತೀವಿ, ಏನೂ ಮಾಡೋಕ್ಕಾಗಲ್ಲ ಅಂತ. ನೋಡಿ, ಇವಾಗ ತರಕಾರಿ ಎಲ್ಲ ತೊಗೊಂಡು ಹೊರಟ್ವಿ ವಾಪಸ್ಸು. ಈ ಸೈಡ್ ಪೂರ್ತಿ ಬಂದು ಬಾಳೆ ಎಲೆ, ಬಾಳೆಕಂದು ಈ ಥರದ್ದೇನೆ ಸಿಗುವಂಥದ್ದು. ಮಾಮೂಲಿ ಫಂಕ್ಷನ್ಸ್ಗಳಿಗೆಲ್ಲ ಈಗ ಆಲ್ಮೋಸ್ಟ್ ಎಲ್ಲ ಬಾಳೆ ಎಲೆನೇ ಯೂಸ್ ಮಾಡ್ತಾರಲ್ವ, ಹಂಗಾಗಿ ಅದ್ರ ರೈಟೂ ಕೂಡ ಸ್ವಲ್ಪ ಜಾಸ್ತಿನೇ ಇದೆ. ನೋಡಿ, ಕುಂಬಳಕಾಯಿ ಆಗಿರ್ಬೋದು, ಬಾಳೆ ಎಲೆ, ಬಾಳೆಕಂದು, ಬಾಳೆಯದ್ದು ಏನೇನು ಸಿಗುತ್ತೆ ಐಟಮ್ಗಳು ಅಡುಗೆಗಾಗಿರ್ಬೋದು, ಊಟಕ್ಕಾಗ್ಬೋದು, ಎಲ್ಲ ಈ ಸೈಡಲ್ಲಿದೆ. ಹಾಗೆ ಎಲ್ಲನೂ ತೊಗೊಂಡು ಎಲ್ಲ ಮುಗಿಸ್ಕೊಂಡು ಮಾರ್ಕೆಟ್ ಕೆಲಸ ಎಲ್ಲನೂ ಮತ್ತೆ ನಾವಿವಾಗ ಬಳೆ ಅಂಗಡಿ ಹತ್ರ ಬಂದ್ವಿ. ಯಾಕಪ್ಪ ಅಂತಂದರೆ ತುಂಬ ಲಗೇಜ್ ಆಗಿಬಿಟ್ಟಿತ್ತು, ಹೊತ್ಕೊಂಡು ಓಡಾಡೋಕ್ಕಾಗಲ್ಲ ಆ ಕಡೆ ಅಂತ ಹೇಳಿ ಪಾಪ ಬಳೆ ಅಂಗಡಿಯವರು ಕೊಟ್ಬಿಟ್ಟು ಹೋಗಿ ಅಕ್ಕ ಇಸ್ಕೊಳ್ಳೂರಂತೆ ಅಂತ ಅಂದರು. ಗೇಟಿಂದ ಸ್ವಲ್ಪ ಒಳಗಡೆ ಇತ್ತು ಅಷ್ಟೇ, ಹತ್ರದಲ್ಲಿತ್ತು. ಹಂಗಾಗಿ ಹೋಗುವಾಗ ಇಸ್ಕೊಂಡೋಗಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಕೊಟ್ಟೋಗಿದ್ದು. ಅದನ್ನೆಲ್ಲ ಇಸ್ಕೊಂಡು ಈಗ ಹೊರಡ್ಬೇಕಷ್ಟೇ. ಲಗೇಜ್ಗಳು ನೋಡಿ, ಎಲ್ಲರ ಕೈಲೂ ಎಷ್ಟೊಂದು ಲಗೇಜ್ ಇದೆ. ಈ ಎಲ್ಲ ಲಗೇಜ್ಗಳನ್ನೂ ಹೊತ್ಕೊಂಡು ಇವಾಗ ಬಸ್ ಸ್ಟ್ಯಾಂಡಿಗೆ ನಾವು ನಡೆಯೋದಿದೆ ನೋಡಿ, ಅದು ಇರೋದು ದೊಡ್ಡ ಟಾಸ್ಕು ಅಂತಲೇ ಹೇಳ್ಬೋದು. ಫೈನಲಿ ನಾವು ಮಾರ್ಕೆಟಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ನಾನು ಕೂತಿದ್ದೆ ಎಲ್ಲನೂ ಸಾಮಗ್ರಿಗಳನ್ನ ಇಟ್ಕೊಂಡು.
ಹಾಗೆ ಅಕ್ಕನೂ ತಂಗಿನೂ ಹೊರಗಡೆ ಕೂಡ ಏನೇನೋ ತಗೋಬೇಕು ಅಂತ ಹೇಳಿದ್ರು. ಸರಿ ಆಯಿತು, ನೀವು ತಗೊಳ್ಳಿ, ನಾನೇನು ತಗೊಳ್ಳೋದಿಲ್ಲ, ನಾನು ಕೂತಿರ್ತೀನಿ ಅಂತ ಹೇಳಿ ಕೂತ್ಕೊಂಡೆ. ಕೂತ್ಕೊಂಡು ಹಂಗೆ ಹೊರಗಡೆಯಿಂದ ಇನ್ನೇನು ಮಾಡೋದು ನೋಡಿ, ನಾವು ಒಳಗಡೆ ಹೋಗ್ಬೇಕಾದ್ರೆ ಸ್ವಲ್ಪನೂ ರಶ್ಶೇ ಇರಲಿಲ್ಲ. ನಾವು ಹೊರಗಡೆ ಬರುವಷ್ಟರಲ್ಲಿ ಎಷ್ಟೊಂದು ರಶ್ ಆಗ್ಬಿಟ್ಟಿದ್ರು ಜನ ಅಂತಂದರೆ ಒಳಗಡೆ ಹೋಗೋಕ್ಕಾಗಲಿ ಹೊರಗಡೆ ಬರೋಕ್ಕಾಗಲಿ ಜಾಗನೇ ಇರಲಿಲ್ಲ, ಅಷ್ಟು ನೂಕು ನುಗ್ಲಾಗ್ಬಿಡ್ತು. ನೋಡಿ, ನಾನು ಈ ಸರೌಂಡಿಂಗ್ನ ತೋರಿಸ್ತಾ ಇದ್ದೀನಿ. ಮಾರ್ಕೆಟ್ ಸರ್ಕಲಲ್ಲಿ ಕೂತಿದ್ದೀನಿ ಇವಾಗ ನಾನು. ಕೂತ್ಕೊಂಡು ನಿಮ್ಗೊಂದು ಕ್ಲಿಪ್ಪಿಂಗ್ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ. ಅಕ್ಕವ್ರು ನೋಡ್ತವ್ರೆ, ನನಗೆ ನಿಂತ್ಕೊಳ್ಳೋಕ್ಕೂ ಆಗಲಿಲ್ಲ ಫ್ರೆಂಡ್ಸ್. ತಲೆ ಬೇರೆ ತುಂಬ ಅಂದರೆ ತುಂಬಾ ನೋವು ಬಂದ್ಬಿಟ್ಟೈತೆ. ಹಾಗಾಗಿ ತಗೊಬರ್ಲಿ ಅಂದ್ಬಿಟ್ಟು ನೋಡಿ ನಾನು ಈ ಎರಡು ಲಗೇಜ್ಗಳನ್ನ ತಗೊಬಂದು ಕೂತ್ಕೊಂಡೆ. ಮಾರ್ಕೆಟ್ ಸರ್ಕಲ್ ಇದು, ದೇವರಾಜ ಅರಸು ಮಾರ್ಕೆಟ್ ಏನಿದೆ ಅದ್ರ ಸರ್ಕಲ್ ಇದು. ತೋರ್ಸಿದ್ನಲ್ಲ ಈಗ ಒಂದು ರೌಂಡು. ಎಲ್ಲ ಜಿಗಿ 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 ಅಂತ ಇದ್ದಾರೆ ಜನಗಳು. ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ, ಅಷ್ಟು ನೋವು ಬಂದ್ಬಿಡ್ತು. ಬರುವಾಗ ಹೊರಡುವಾಗ ಏನೂ ಇರಲಿಲ್ಲ. ಬಸ್ಸಲ್ಲಿ ಯಾಕೋ ತುಂಬ ರಶ್ ಅನ್ನಿಸ್ಬಿಡ್ತು, ತಲೆನೋವು ಜಾಸ್ತಿ ಆಗ್ಬಿಡ್ತು. ಎಲ್ಲೋದ್ರಪ್ಪ ಅವ್ರು ಯಾರು ಬರುವಂಗೂ ಕಾಣಿಸ್ತಾ ಇಲ್ವಲ್ಲ. ಬಂದ್ಲು ನೋಡಿ ಲಗೇಜ್ ತಗೊಂಡು. ಬೆಲ್ಲ ತಗೊಂಡೆ, ಎಷ್ಟು ಪ್ಯಾಕೆಟು?
50 ರೂಪಾಯಿ.
ಎಲ್ಲಿ ಚೆನ್ನಾಗವ ಬೆಲ್ಲ?
ಅಯ್ಯೋ, ಅಲ್ಲಿ ಇಷ್ಟರ ಬಾಗ್ಲಾಗೆ ಹೋಗೋದು.
ನಮ್ಮ ಲಗೇಜ್ಗಳ ಹೆಂಗಿದಾವೆ? ಸಿಂಪಲ್ ಆಗಿ ತಗತೀವಿ ತಗತೀವಿ, ಇನ್ನೂ ಮುಗಿಲಿಲ್ಲ. ಮತ್ತೆ ಇನ್ನು ಅಪ್ಪ ನಾಳೆ ಅಂತ ಅಂದ್ಬಿಟ್ಟು ಬರಬೇಕು. ಇವಾಗ ಸಿಂಪಲ್ ಆಗಿ ಪೂಜೆಗೆ ಬೇಕಾಗಿರುವಂಥ ಪದಾರ್ಥಗಳು, ಆವಾಗ ಹೂವು ಹಣ್ಣು ತಗೊಳಕಾಯ್ತದೆ. ಇವಾಗ ಪೂಜೆಗೆ ಬೇಕಾಗಿರೋ ಐಟಮ್ಸ್ಗಳನ್ನ ತಗೊಳ್ಳೋಣ ಅಂತ ಬಂದೇನೆ. ಇಷ್ಟು ಲಗೇಜಸ್ ಅದು.
ಏನ್ ತಗೊಳಕ್ ಹೋಗಿದೆ? ಪೈನಾಪಲ್, ಮೋಸಂಬಿ ಹಣ್ಣು ಹೆಂಗೆ? 100 ರೂಪಾಯಿಗೆ 8. ಏನು ಮೋಸಂಬಿ?
10 ರೂಪಾಯಿಗೊಂದು, 10 ರೂಪಾಯಿಗೊಂದು, 10 ರೂಪಾಯಿಗೊಂದು, 10 ರೂಪಾಯಿಗೊಂದು ವ್ಯಾಪಾರ ಮಾಡ್ತಾ ಇದೆ ನೋಡಿ ನಮ್ಮ ಹೆಣ್ಣು. ಏನ್ ತಗೊಂಡ್ರು 10 ರೂಪಾಯಿಗೊಂದು ಅಲ್ವಾ ಶಲಿ? ಲಗೇಜ್ಗಳು ಕಾಯ್ಕ ಕೂತಿತ್ತು ನಮ್ಮ ಹೆಣ್ಣು. ನಾನು ಅಕ್ಕನು ಏನೋ ತಗೊಬರಕ್ ಹೋಗಿದ್ದು, ಲಗೇಜ್ ಕಾಯ್ಕ ಕೂತಿತ್ತು.
ಅಲ್ಲಿ ನೋಡು. ಏನ್ ನೋಡಿ, ಹೂವು ಹೂವು ಹಾರಗಳು ನೋಡ್ತೀನಿ.
ಮಸಾಲೆ ಪುರಿ ತಿನ್ಕೋಗದ ನಡಿ. ನಾವು ಇವಾಗ ಬಂದಿದ್ದೀವಿ ಮಾರ್ಕೆಟ್ ಎದುರುಗಡೆ ಇರುವಂಥ ಬಂಗಾರಪೇಟೆ ಚಾಟ್ ಸೆಂಟರ್ಗೆ. ತುಂಬ ಟೇಸ್ಟಿಯಾಗಿ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮಾರ್ಕೆಟಿಗೆ ಬಂದಾಗ ಮಿಸ್ ಮಾಡದೆ ತಿನ್ಕೊಂಡು ಹೋಗ್ತೀವಿ. ನಮಗಂತೂ ತುಂಬ ಇಷ್ಟ ಆಗುತ್ತೆ ಇಲ್ಲಿ ಮಸಾಲೆ ಪುರಿ, ಪಾನಿಪುರಿ ಎಲ್ಲನೂ ಕೂಡ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಕೊಡ್ತಾರೆ.
ಯಾವಾಗಲೂ ರಶ್ ಇರ್ತಾರೆ ಇಲ್ಲಿ. ಹಾಗೆ ನೋಡ್ತಾ ಇರ್ಬೋದು, ಎಲ್ಲನೂ ಏನೇನು ಬೇಕು ಅಂತ ಹೇಳಿ ಆರ್ಡರ್ನ ಕೊಟ್ಟು ಕೂತಿದ್ದಾರೆ. ನಾನು ಅಲ್ಲಿ ತೊಗೊಳೋದಕ್ಕೆ ಅಂತ ನಿಂತಿದ್ದೀನಿ. ಯಾವಾಗಲೇ ಹೇಳ್ದಂಗೆ ಇಲ್ಲಂತೂ ಯಾವಾಗಲೂ ತುಂಬ ರಶ್ ಇರ್ತಾರೆ. ಮಾರ್ಕೆಟ್ ಎದುರುಗಡೆನೇ ಇರೋದ್ರಿಂದ ಸ್ನ್ಯಾಕ್ಸು ಅಂತ ಅಂದರೆ ಸಂಜೆ ಮಾತ್ರ ಅಲ್ಲ, ಬೆಳಗ್ಗೆಯಿಂದ ರಾತ್ರಿ ತನಕನೂ ಓಪನ್ ಇರುತ್ತೆ ಈ ಶಾಪ್ ಬಂದು. ಅಷ್ಟು ಟೇಸ್ಟಿಯಾಗಿ ಕೊಡ್ತಾರೆ. ಬರೀ ಮಾರ್ಕೆಟಿಗೆ ಬರೋರೆಲ್ಲ ಆನ್ the way ಓಡಾಡುವಂಥ ಕಾಲೇಜ್ ಹುಡುಗ ಹುಡುಗಿರಿರ್ಬೋದು, ಪ್ರತಿಯೊಬ್ಬರೂ ಕೂಡ ಬಂದು ಇಲ್ಲಿ ಟೇಸ್ಟ್ ಮಾಡದೆ ಹೋಗಲ್ಲ. ಮಸಾಲೆ ಪೂರಿ ಕೊಡ್ತಾರೆ, ಅದಂತೂ ಸಖತ್ತಾಗಿರುತ್ತೆ. ತಿಂದರೆ ಇನ್ನು ಒನ್ ಮೋರ್ ಒನ್ ಮೋರ್ ಅನ್ನೋ ರೀತಿನಲ್ಲಿ ಇರುತ್ತೆ. ನಾವು ಫೈನಲಿ ಮಸಾಲೆ ಪೂರಿ, ಪಾನಿಪುರಿ ಎರಡೂ ಕೂಡ ತಗೊಂಡು ತಿಂದ್ವಿ. ತುಂಬ ಚೆನ್ನಾಗಿತ್ತು. ಮಧ್ಯಾಹ್ನ ಟೈಮ್ ಬೇರೆ ಆಗಿತ್ತು, ಹೊಟ್ಟೆ ಬೇರೆ ಹಶ್ವಾಗ್ತಾ ಇತ್ತಲ್ವ, ತಿಂಡಿ ತಿಂದೋಗಿತ್ತು. ಹಂಗಾಗಿ ಮಸಾಲೆ ಪೂರಿ, ಪಾನಿಪುರಿ ಎರಡೂ ಕೂಡ ತಗೊಂಡು ತಿಂದ್ವಿ. ಈ ಪಾಪು ಕೂಡ ಆ ಟೇಸ್ಟ್ಗೆ ಕರ್ಗೋಯ್ತು. ನಾನು ತಿಂತೀನಿ ನಾನು ತಿಂತೀನಿ ಅಂತ ಅವ್ರ ಅಮ್ಮನ ಹತ್ರನೇ ಪ್ಲೇಟ್ನ ಕಿತ್ಕೊಂಡು ತಿಂತಾಯಿತ್ತು. ಇದನ್ನೆಲ್ಲ ತಿಂದು ಬಿಲ್ ಕೊಟ್ಟು ಹೊರಡೋಣ ಇನ್ನೇನು ಅಂತ ಹೇಳಿ ಹೊರಟ್ವಿ. ಆ ಲಗೇಜ್ಗಳನ್ನ ಹೊತ್ಕೊ ಹೋಗೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ಸ್ವಲ್ಪ ಸ್ವಲ್ಪ ಅಂದ್ಕೊಂಡು ಬ್ಲೌಸ್ ಪೀಸ್ಗಳಾಗಿರ್ಬೋದು, ಬಳೆ, ಪೂಜೆ ಸಾಮಾನು ಅಂದ್ಕೊಂಡು ಅಷ್ಟೊಂದು ಲಗೇಜ್ ಆಗೋಯ್ತು. ಕೈಯೇನೆ ತುಂಬ ನೋವು ಬಂದ್ಬಿಡ್ತು ಬಸ್ ಸ್ಟ್ಯಾಂಡಿಗೆ ಹೋಗೋ ಅಷ್ಟರಲ್ಲಿ. ಇನ್ನು ಆ ಬಸ್ ಸ್ಟ್ಯಾಂಡಿಗೆ ಹೋದರೆ ರಶ್ಶೋ ರಶ್ಶು, ಕೇಳೋದೇ ಬೇಡ ಯಪ್ಪ. ಆಗಲೇ ಹೇಳಿದ್ನಲ್ಲ, ಕಾಂಗ್ರೆಸ್ದು ಸಮಾವೇಶ ಬೇರೆ ಇರೋದ್ರಿಂದ ಬಸ್ಗಳು ಬೇರೆ ಕಡಿಮೆ ಮಾಡಿಬಿಟ್ಟಿದ್ರು. ಬಸ್ಗಳೆಲ್ಲ ಸ್ವಲ್ಪ ಸಮಾವೇಶಕ್ಕೆ ಅಂತ ಯೂಸ್ ಮಾಡಿಕೊಂಡು ಸ್ವಲ್ಪ ಬಿಟ್ಟಿದ್ದು, ಅಷ್ಟೊಂದು ರಶ್ ಇತ್ತು. ಅದ್ರ ಜೊತೆಗೆ ಇವತ್ತು ಕಾಲೇಜಲ್ಲಿ ಬೇರೆ ಟೆಸ್ಟ್ಗಳಿದ್ದಿದ್ರಿಂದ ಮಕ್ಳುಗಳೆಲ್ಲ ಹಾಫ್ ಡೇಗೆ ಬಂದುಬಿಟ್ಟಿದ್ರು. ಆ ಬಸ್ಸಲ್ಲಿ ತೂರಾಡ್ಕೊಂಡು ಓಲಾಡ್ಕೊಂಡು ಮನೆಗೆ ಹೋಗೋದೇ ಹೆಂಗಪ್ಪ ಅನ್ನಿಸ್ಬಿಟ್ಟಿತ್ತು. ಫೈನಲಿ ಏನಪ್ಪ ಅಂತಂದರೆ ಸಮಾಧಾನ, ಸೀಟ್ಗಳು ಸಿಕ್ಕಿದ್ವು. ಪಾಪ ಕಾಲೇಜ್ ಹುಡುಗರುಗಳು ಸೀಟ್ ಇಟ್ಕೊಂಡಿದ್ದವು, ನಮ್ಮ ಕೈಲಿದ್ದಿದ್ದ ಲಗೇಜ್ನ ನೋಡಿ ಸೀಟ್ ಬಿಟ್ಕೊಟ್ರು. ಅಂತೂ ಇಂತೂ ಏನು ಮಾಡೋಕ್ಕಾಗಲ್ಲ ಅಂತ ಕೊನೆಗೂ ಮನೆ ತಲುಪಿದ್ವಿ. ಬಸ್ ಸ್ಟ್ಯಾಂಡ್ ನೋಡಿ ತೋರಿಸ್ತೀನಿ, ನಾನು ಸುಳ್ಳು ಹೇಳ್ತಿಲ್ಲ, ಎಷ್ಟೊಂದು ಜಿಗಿ ಜಿಗಿ ಅಂತ, ಎಷ್ಟೊಂದು ರಶ್ ಇತ್ತು ಅಂತ. ಬಸ್ ಬರ್ತಿದಂಗೆ ಓಡೋಗಿ ಓಡೋಗಿ ಬ್ಯಾಗ್ ಹಾಕೊಳ್ಳುವೋ, ಸಂದ್ ಸಂದಿಲೇ ನುಗ್ಗುವೋ. ಇವಾಗ ನಾವು ನಮ್ಮ ತಂಗಿ ಮನೆಗೆ ಬಂದ ಫ್ರೆಂಡ್ಸ್. ಅವಳು ಎಲ್ಲ ಸಾಮಾನುಗಳನ್ನು ಆ ಬ್ಯಾಗು ಈ ಬ್ಯಾಗು ಅಂತ ಏನಿಲ್ಲ, ಎಲ್ಲಾರು ಬ್ಯಾಗ್ ಬ್ಯಾಗ್ ತುಂಬಿದೀವಿ. ಹಂಗಾಗಿ ಎಲ್ಲಾನು ಪಾಲ್ ಮಾಡ್ತಾ ಇದ್ದಾಳೆ ಅವಳು ನೋಡಿ.
ಅಯ್ಯೋ ಬಳೆಕ ಕಲರ್ ಹೆಂಗ್ ನೋಡ್ಕೊಳ್ಳೋದು?
ಹ್ಞೂ.
ಅಲ್ಲ, ಆರ್ ಅಂತ ಬರ್ದಿರ್ತದ ನೋಡು. ಆರ್ ಅಂತ ಬರ್ದಿದ್ರೆ ರೆಡ್ಡು, ಜಿ ಅಂತ ಬರ್ದಿದ್ರೆ ತೋರ್ಸು ನಂಗೆ, ತೋರಿಸ್ತೀನಿ ನಾನು.
ಗ್ರೀನು.
ಹಿಂಗೆ ಉಲ್ಟಾ. ಆ ಕಡೆ ನಿನ್ ಬಲ್ಕೈ ಹಿಡ್ದಿದ್ಯಲ್ಲ ಅಲ್ಲಿ ತೋರ್ಸು. ಕಾಣಿಸ್ತಾ ಇಲ್ಲ ನೋಡು.
ಸೈಡೆ ಒಂದೊಂಚೂರು ಅರಿಯಕ್ಕ ಏನಾಗಲ್ಲ ತೆಗಿ.
ಅರಿದ್ರೆ ಏನಾಯ್ತು ಕುಡಕ ಒಂಚೂರು ದೊಡ್ಡದು ಒಂದು ಪ್ಯಾಕ್ ಮಾಡೋಣ. ತೋರ್ಸು ಬಳೆ ಕಣಕ್ಕ.
ನೋಡು, ಇದು ರೆಡ್.
ಸಣ್ಣ ಸಣ್ಣ ಒಂದು ಬ್ಯಾಗ್ ಹಾಕ್ಬಿಡು ನೀನು.
ಇದು ರೆಡ್ಡು,
ನಿನ್ನ ಅಕೌಂಟ್ಗೆ ಅವಳು ಹಂಗೆ ಹೋಯ್ತಾಳೆ.
ಇದು ರೆಡ್ಡು,
ರೋಡೆಲ್ಲ ಇಳಿಸ್ಬಿಟ್ಟು ಹೋಯ್ತಾ ಇರೋದ್ಯಾ ನಾನು.
ಇದು ಗ್ರೀನು, ಇದು ಗ್ರೀನು, ಇದು ಗ್ರೀನ್.
ನಡ್ಕ ಹೋಯ್ತಾ ಇರು ತಗೊಂಡಿ ಬ್ಯಾಗ ಅಂತ.
ಇದು ಗ್ರೀನು, ಇದು ರೆಡ್ ಹಂಗಾರೆ.
ಹ್ಞೂ, ರೆಡ್ಡು.
ನಂದೊಂದು ರೆಡ್ ಗ್ರೀನು ಬ್ಯಾಗ್ ಹಾಕ್ಬಿಡು.
ರೆಡ್ಡಿಯಾ?
ಹಾಂ, ಎಲ್ಲೂ ಬಂದ್ವಿ. ತುಂಬ ದಾವಾಗ್ಬಿಟ್ಟಿತ್ತು. ನೀರು ಕುಡ್ಕೊಂಡು ಜ್ಯೂಸ್ ಕೊಟ್ಟರು, ಜ್ಯೂಸ್ ಕುಡಿದ್ಬಿಟ್ಟು
ಇವು ನಿನ್ನು.
ಇವಾಗ ನಮ್ಮ ಅಕ್ಕನೂ ಮೊದಲು ನೋಡಿ, ಇಬ್ಬರು ಸೇರ್ಕೊಂಡು ಇವಾಗ ಅವ್ರ ಬೆಡ್ ಅವ್ರಿಗೆ, ಇವ್ರ ಬೆಡ್ ಇವ್ರಿಗೆ ಅಂತ ಬೇರೆ ಬೇರೆ ಮಾಡ್ಕೊಂಡು ನಮ್ಮ ನಮ್ಮ ಮನೆಗಳಿಗೆ ತಗೊಂಡೋಗೋದು.
ರಾಕೆಟ್ ಪೀಸೆ ಒಂದು.
ಹಾಗೆ ನಾನು ಈ ವಿಡಿಯೋನ ಇನ್ನೂ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಹೇಳಿದ್ನಲ್ಲ ಆಗಲೇ, ನನಗೆ ತುಂಬ ಅಂದರೆ ತುಂಬ ತಲೆನೋವು ಬಂದುಬಿಟ್ಟಿತ್ತು. ಇಲ್ಲೆಲ್ಲನೂ ತಗೊಂಡು ಅಕ್ಕ ಅಂದುವೆ ಹೋಗ್ತಾ ಅಕ್ಕನ ಬಿಟ್ಟು ನಾನು ಮನೆಗೆ ಹೋದೆ. ಹೋಗಿ ಟ್ಯಾಬ್ಲೆಟ್ ನುಂಗ್ದೋಳೆ ಮಲಗಿಬಿಟ್ಟೆ. ಹಂಗಾಗಿ ವಿಡಿಯೋ ಕೂಡ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಿಂಗೇನೆ ಸ್ಟಾಪ್ನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ಇವತ್ತಿನ ವಿಡಿಯೋ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. Thank you.